Hi friends, welcome back to my channel. ನಾನು ಪ್ರೇಮ. ಯಾಕೆ ಇವರು ಇಷ್ಟು ದಿವಸದಿಂದ ವಿಡಿಯೋಸ್ನ ಮಾಡಿಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನನಗೆ ಸ್ವಲ್ಪ ಫ್ರೀನೂ ಇಲ್ಲ, ಹಾಗೆಯೇ ಟೈಮ್ ಕೂಡ ಇಲ್ಲ ಫ್ರೆಂಡ್ಸ್. ನಾನು ಕೆಲಸಕ್ಕೆ ಹೋಗೋದ್ರಿಂದ ನನಗೆ ಟೈಮ್ ಸಾಕಾಗೋದಿಲ್ಲ, ಹಾಗಾಗಿ ವಿಡಿಯೋನ ಮಾಡೋದಕ್ಕೂ ನನಗೆ ಆಗ್ತಾಯಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ, ಹಾಲಿಡೇ ಇದ್ದಿದ್ದರಿಂದ ಮಾದನಾಯಕನಹಳ್ಳಿ ಹತ್ರ ಲಕ್ಷ್ಮೀಪುರದ ಹತ್ರ ಇರೋ ಕಾಮಧೇನು ಕ್ಷೇತ್ರಕ್ಕೆ ಹೊರಟಿದ್ದೀನಿ, ರಾಘವೇಂದ್ರ ಮಠಕ್ಕೆ. ನಾವು ನೆಲಮಂಗ್ಲದಿಂದ ಮಾದನಾಯಕನಹಳ್ಳಿಗೆ ಬಸ್ಸಲ್ಲಿ ಬಂದು ಅಲ್ಲಿಂದ 30 ರೂಪಾಯಿ ಆಟೋಗೆ ಕಾಮಧೇನು ಕ್ಷೇತ್ರಕ್ಕೆ 30 ರೂಪಾಯಿ ಕೊಟ್ಟರೆ ದೇವಸ್ಥಾನದ ಹತ್ರನೇ ಬಿಡ್ತಾರೆ ಫ್ರೆಂಡ್ಸ್. ಫೈನಲಿ ಬಂದ್ವಿ ನಾವು ಕಾಮಧೇನು ಕ್ಷೇತ್ರಕ್ಕೆ. ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಎರಡನೇ ಮಂತ್ರಾಲಯ ಅಂತಲೇ ಹೇಳ್ಬೋದು. ಮಂತ್ರಾಲಯದಲ್ಲಿ ಯಾವ ಥರ ಇದೆಯೋ ಅದೇ ಥರ ಇದೆ, ತುಂಬಾ ಚೆನ್ನಾಗಿದೆ. ನಾನು ಒಂದು 3 ಸರಿ ಬಂದಿದ್ದೀನಿ, ಸ್ವಲ್ಪ ದಿವಸದಿಂದ ಬಂದಿರಲಿಲ್ಲ, ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಹಾಗೆಯೇ ಅಲ್ಲಿ ಕಡಲೆಕಾಯಿ ಜಾತ್ರೆ ಕೂಡ ನಡೀತಾ ಇದೆ. ಪಕ್ಕದಲ್ಲೇ ಸಾಯಿಬಾಬಾ ಸನ್ನಿಧಾನ ಇರೋದ್ರಿಂದ ಅಲ್ಲಿ 3ನೇ ವರ್ಷದ್ದು ಕಡಲೆಕಾಯಿ ಜಾತ್ರೆಯೂ ಕೂಡ ನಡೀತಾ ಇತ್ತು. ಹಂಗಾಗಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಮತ್ತು ನಾವೀಗ ಕಾಮಧೇನು ಕ್ಷೇತ್ರಕ್ಕೆ ಬಂದಿದ್ದೀವಿ. ಬಂದು ಅಲ್ಲಿ ಚಪ್ಪಲಿನ ಒಂದು ಸೈಡ್ನಲ್ಲಿ ಬಿಟ್ಟು ಕಾಲನ್ನ ತೊಳ್ಕೊಂಡು ನಾವು ದೇವಸ್ಥಾನದೊಳಗಡೆ ಹೋಗ್ತಾ ಇರುವಂಥದ್ದು. ನನಗೆ ಸ್ವಲ್ಪ ಟೈಮ್ ಸಾಕಾಗಲ್ಲ. ಬೆಳಗ್ಗೆ 9 ಗಂಟೆಗೆ ಹೋದರೆ ಸಂಜೆ 5:45 6 ಗಂಟೆಗೆ ಮನೆಗೆ ಬರ್ತೀನಿ. ಮನೆ ಕೆಲಸ ಮಾಡೋದ್ರಲ್ಲಿ ಹಾಗೆಯೇ ಅಡುಗೆ ಮಾಡು, ಮನೆ ಕೆಲಸ ಮಾಡು, ಇದರಲ್ಲೇ ಟೈಮ್ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನನಗೆ ವಿಡಿಯೋಸ್ನ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಹಾಗಾಗಿ ಆಗಲೇ ಸುಮಾರು ದಿನ ಆಯಿತು ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿ, ವಿಡಿಯೋಸ್ನ ಮಾಡೋದಕ್ಕೆ ಆಗಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಇನ್ಮೇಲೆ ಆದಷ್ಟು ಸಾಧ್ಯವಾದಷ್ಟು ವಿಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಇಲ್ಲಿ ಕಾಮಧೇನು ಕ್ಷೇತ್ರಕ್ಕೆ ಫೈನಲಿ ಬಂದು ಅಲ್ಲೂ ಕೂಡ ದೇವಸ್ಥಾನಕ್ಕೆ ನಮಸ್ಕಾರ ಕೂಡ ಮಾಡಿಕೊಂಡು ದೇವ್ರ ದರ್ಶನ ಕೂಡ ಮಾಡಿದ್ವಿ. ರಾಯರು ರಾಘವೇಂದ್ರ ಮಠ ಅಂದರೆ ನನಗೆ ತುಂಬಾ ಇಷ್ಟ. ಹಾಗೆಯೇ ಪ್ರತಿ ವಾರಕ್ಕೊಮ್ಮೆ ನಾನು ನೆಲಮಂಗಲದಲ್ಲಿರುವ ಪೇಟೆ ಬೀದಿಲಿ ಬ್ರಾಹ್ಮಣರ ಬೀದಿ ಅಂತ ಇದೆ, ಅಲ್ಲಿ ರಾಘವೇಂದ್ರ ಮಠ ಕೂಡ ಇದೆ. ಅಲ್ಲಿ ಪ್ರತಿ ವಾರವೂ ನಾನು ಹೋಗುವಂಥದ್ದು. ಕೆಲವೊಂದು ವಾರ ಮಿಸ್ ಆಗುತ್ತೆ, ಸ್ವಲ್ಪ ಕೆಲಸ ಜಾಸ್ತಿ ಇದ್ದಾಗ, ಸ್ವಲ್ಪ ಟಯರ್ಡ್ ಆಗಿದ್ದಾಗ ಹೋಗೋದಕ್ಕೆ ಹೋಗಲ್ಲ. ಇಲ್ಲಾಂದರೆ ನಾನು ಪ್ರತಿ ವಾರನೂ ಗುರುವಾರನೂ ಸಹ ಹೋಗುವಂಥದ್ದು ಫ್ರೆಂಡ್ಸ್. ಹಾಗೆಯೇ ಅಲ್ಲಿ ಒಂದು 30 ರೂಪಾಯಿ ಕೊಟ್ಟು ಟಿಕೆಟ್ನ ತೊಗೊಂಡ್ರೆ 5 ತುಪ್ಪದ ಬತ್ತಿನ ಕೊಡ್ತಾರೆ. ಒಂದು ಟೋಕನ್ಗೆ ಇಬ್ಬರು ದೀಪನ ಬೆಳಗ್ಬೋದು. ನಾವು ಕೂಡ ಅಲ್ಲಿ ಟಿಕೆಟ್ನ ತೊಗೊಂಡು ತುಪ್ಪದ ದೀಪನ ಹಚ್ತಾ ಇರುವಂಥದ್ದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು.
ತುಪ್ಪದ ದೀಪನ ನಮ್ಮ ಇಷ್ಟಾರ್ಥ ಏನಿದೆಯೋ ಅದನ್ನು ನೆರವೇರಲಿ ಅಂತ ಮನಸ್ಸಲ್ಲಿ ಕೇಳಿಕೊಂಡು ತುಪ್ಪದ ದೀಪನ ಆರತಿನ ದೇವರಿಗೆ ಬೆಳಗಿ ಬರುವಂಥದ್ದು. ಇಲ್ಲಿಂದ ರಾಘವೇಂದ್ರ ಸ್ವಾಮಿ ದೇವ್ರನ್ನ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ಸ್ವಲ್ಪ ಜನ ಕೂಡ ಇದ್ದರು. ನಾವು ಬೇಗ ಹೋಗಿದ್ರಿಂದ ಅಷ್ಟೇನು ಜನ ಇರಲಿಲ್ಲ. ಇವಾಗ ನಾವು ಬಂದಮೇಲೆ ತುಂಬ ಜನ ಬರ್ತಾಯಿದ್ರು. ನಾವು ಕೂಡ ದೇವ್ರ ದರ್ಶನನ ಬೇಗನೆ ಮಾಡಿದ್ವಿ, ಲೇಟೇನು ಆಗಲಿಲ್ಲ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಿ ಕೂಡ ಆಯಿತು. ಹಾಗೆಯೇ ನಾವು ದೇವಸ್ಥಾನನ ಒಂದು ಸುತ್ತು ಸುತ್ತಿ ಅಕ್ಷತೆ ಮತ್ತು ತೀರ್ಥನೂ ಸಹ ನಾವು ತಗೊಂಡು, ಹಾಗೆಯೇ ಅಲ್ಲಿ ಪ್ರಸಾದ ಕೂಡ ಇತ್ತು. ಹಾಗೆಯೇ ಪ್ರಸಾದ ಕೂಡ ತಿನ್ನೋದಕ್ಕೆ ಹೋದ್ವಿ. ಅಲ್ಲೂ ಕೂಡ ಜಾಸ್ತಿ ಜನ ಏನು ಇರಲಿಲ್ಲ, ಅವಾಗ ತಾನೇ ಬರ್ತಾಯಿದ್ರು. ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ಲೇಟೇನೂ ಆಗಿಲ್ಲ. ಮೊಸರನ್ನ ಪ್ರಸಾದ ಕೊಟ್ಟಿದ್ದರು. ಮೊಸರನ್ನ ತಿಂದ್ಕೊಂಡು ನಾವು ಅಲ್ಲೇ ಪಕ್ಕದಲ್ಲಿ ಸಾಯಿಬಾಬಾ ದೇವಸ್ಥಾನದ 3ನೇ ವರ್ಷದ ಕಡಲೆಕಾಯಿ ಜಾತ್ರೆ ಅಂತ ನಡೀತಾ ಇತ್ತು, ಅಲ್ಲಿಗೆ ಬಂದ್ವಿ. ಅಲ್ಲಿ ಎಲ್ಲವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಇವಾಗ ಜಾತ್ರೆ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆ ಜಾತ್ರೆನ ನೋಡಿಕೊಂಡು ಹಾಗೆಯೇ ಕಡಲೆಕಾಯಿ ಪರಿಷೆ ಮತ್ತು ಆಹಾರ ಮೇಳ ಕೂಡ ಅಲ್ಲಿ ಇತ್ತು. ಎಲ್ಲವನ್ನು ಕೂಡ ನೋಡಿಕೊಂಡು ಬರೋಣ ಅಂತ ಅಂದ್ಕೊಂಡು ನಾವು ಈಗ ಸಾಯಿಬಾಬಾ ದೇವಸ್ಥಾನದೊಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಫೈನಲಿ ಸಾಯಿಬಾಬಾ ದೇವಸ್ಥಾನದೊಳಗಡೆ ಬಂದಿದ್ದೀವಿ. ಅಲ್ಲಿ ನೋಡಿ, ಕೆಲವು ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ವು. ಅವುಗಳನ್ನು ಎಲ್ಲವನ್ನು ಕೂಡ ನಾವು ಸ್ವಲ್ಪ ಹೊತ್ತು ನೋಡಿಕೊಂಡು ಹಾಗೆಯೇ ಸಾಯಿಬಾಬಾ ದೇವಸ್ಥಾನದೊಳಗಡೆ ಸ್ವಲ್ಪ ತುಂಬಾ ಜನ ಇದ್ದರು, ಲೈನ್ ಕೂಡ ಇತ್ತು. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಕೂಡ ಮಾಡಬೇಕಾಗಿತ್ತು. ನಾವು ಲೈನಲ್ಲಿ ತುಂಬ ಹೊತ್ತು ನಿಂತ್ಕೊಂಡಿದ್ದು, ತುಂಬಾ ಜನ ಇದ್ದರು. ಸಾಯಿಬಾಬಾ ಜಾತ್ರೆ ಆಗಿರೋದ್ರಿಂದ ತುಂಬ ಜನ ಕೂಡ ಅಲ್ಲಿ ಇದ್ದರು ಫ್ರೆಂಡ್ಸ್. ಹೋಗಿ ನಾವು ದೇವ್ರ ದರ್ಶನ ಕೂಡ ಅಲ್ಲಿ ಚೆನ್ನಾಗಿ ಆಯಿತು. ಅಲ್ಲೂ ಸ್ವಲ್ಪ ಲೇಟ್ ಆಯಿತು, 1 ಅವರ್ ಆಯಿತು ಅಂತ ಅನಿಸುತ್ತೆ ಲೈನಲ್ಲಿ ನಿಂತ್ಕೊಂಡಿದ್ದಕ್ಕೆ. ಆದರೂ ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು ಫ್ರೆಂಡ್ಸ್. ಎಷ್ಟು ನೀಟಾಗಿ ಕೆಲವು ದೇವಸ್ಥಾನದಲ್ಲಿ ನೂಕು ನುಗ್ಲು ಹೆಂಗೆ ಬೇಕೋ ಹಂಗೆ ಒಳಗೆ ಕುರಿ ತುಂಬ ಥರ ತುಂಬಿರ್ತಾರೆ. ಆದರೆ ಇಲ್ಲಿ ಆಗಲ್ಲ. ಎಷ್ಟೇ ಜನ ಇದ್ದರೂ ಸಿಂಗಲ್ ಲೈನ್ ಮಾಡಿ ಒಂದೊಂದೇ ಲೈನು ಒಬ್ಬೊಬ್ಬರನ್ನೇ ದೇವ್ರ ದರ್ಶನ ಕೂಡ ನಾವು ಎಷ್ಟೊತ್ತು ಬೇಕೋ ಅಷ್ಟೊತ್ತು ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಯಿತು ಫ್ರೆಂಡ್ಸ್. ನೋಡಿ, ನೀವು ಸಾಯಿಬಾಬಾ ದೇವ್ರನ್ನ ದರ್ಶನ ಮಾಡಿ ಸಾಯಿಬಾಬನ ಕೃಪೆಗೆ ನೀವು ಪಾತ್ರರಾಗಿ ಅಂತ ಹೇಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ವಿಡಿಯೋಸ್ ಮಾಡೋದಕ್ಕೂ ತುಂಬಾ ಚೆನ್ನಾಗಿ ಅನುಕೂಲ ಕೂಡ ಮಾಡಿದರು. ಅಲ್ಲಿ ನಾವು ಸ್ವಲ್ಪ ಫೋಟೋನ ತಗೊಂಡು ಹಾಗೆಯೇ ಅಲ್ಲಿ ಆಹಾರ ಮೇಳ ಅಂತ ಕಾರ್ಯಕ್ರಮ ಕೂಡ ಇತ್ತು. ಅಲ್ಲಿ ಮಸಾಲೆ ದೋಸೆ ಆಗಿರ್ಬೋದು, ಚಾಟ್ಸು, ಸ್ನ್ಯಾಕ್ಸು ಮತ್ತು ಹಬೆಯಲ್ಲಿ ಬೇಯಿಸಿರುವಂಥ ತಿಂಡಿ ತಿನಿಸುಗಳು ಸಹ ತುಂಬಾ ಇದ್ವು. ಏನು ಬೇಕೋ ಅದನ್ನು ತಗೊಂಡು ತಿನ್ಬೋದಾಗಿತ್ತು. ನಾವು ಕೂಡ ನಮ್ಗೆ ಏನು ಬೇಕೋ ಅದನ್ನು ತಗೊಂಡು ತಿನ್ಕೊಂಡು ನಾವು ಅಲ್ಲಿ ಕಾಮಧೇನು ಕ್ಷೇತ್ರದ ಪ್ರಸಾದ ಕೂಡ ತಿಂದಿದ್ದರಿಂದ ಹೊಟ್ಟೆನೂ ಅಷ್ಟೊಂದು ಹಶ್ವಾಗ್ತಾ ಇರಲಿಲ್ಲ. ಏನು ಬೇಕೋ ಸ್ವಲ್ಪ ಸ್ನ್ಯಾಕ್ಸ್ನ ತಗೊಂಡು ನಾವು ತಿನ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಜಾತ್ರೆ ಕೂಡ ನಡೀತಾ ಇತ್ತು. ನಾನು ಯಾವ ವರ್ಷವೂ ಹೋಗಿರಲಿಲ್ಲ, ಇದು 3ನೇ ವರ್ಷದ ಜಾತ್ರೆ ಅಂತೆ. ಹಾಗಾಗಿ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಕಾಮಧೇನು ಕ್ಷೇತ್ರ, ಸಾಯಿಬಾಬಾ ದೇವಸ್ಥಾನ ಎರಡೂ ಕೂಡ ಪಕ್ಕಪಕ್ಕದಲ್ಲೇ ಇರೋದ್ರಿಂದ ಎರಡೂ ದೇವರ ದರ್ಶನ ಒಂದೇ ಟೈಮ್ನಲ್ಲಿ ಒಂದೇ ದಿನ ಆಗೋದ್ರಿಂದ ತುಂಬಾ ಖುಷಿ ಕೂಡ ಆಯಿತು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಯಾವ ವರ್ಷವೂ ಹೋಗಿರಲಿಲ್ಲ, ಇದು 3ನೇ ವರ್ಷದ ಜಾತ್ರೆ ಅಂತೆ. ಹಾಗಾಗಿ ಈ ವರ್ಷ ಮಾತ್ರ ನಾವು ಹೋಗಿರುವಂಥದ್ದು. ತುಂಬ ಚೆನ್ನಾಗಿ ಡೆಕೋರೇಟ್ ಕೂಡ ಅಲ್ಲಿ ಮಾಡಿದರು. ಅಲ್ಲಿ ಫೋಟೋ ತೆಕ್ಕೊಳ್ಳೋಕ್ಕೂ ಅಷ್ಟೇ ಡೆಕೋರೇಟ್ ಚೆನ್ನಾಗಿ ಮಾಡಿದರು. ಅಲ್ಲಿ ಒಂದು ಕೆಲವೊಂದು ಫೋಟೋಗಳನ್ನ ತೆಕ್ಕೊಂಡು ನಾವು ಹಾಗೆಯೇ ಕೆಲವು ಸಂಗೀತ ಮತ್ತು ಹಾಡುಗಳು ಕಾರ್ಯಕ್ರಮ ಕೂಡ ನಡೀತಿದ್ವು. ಮತ್ತು ಮಕ್ಕಳಿಗೆ ಗೇಮಿಂಗ್ಸ್ಗಳು ಕೂಡ ಇತ್ತು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, good night, bye.